ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು IPO ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಯಾವ ಕಂಪನಿ ಏನು ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವ್ಯಾವ ಇದಾವೆ, ಹಾಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಗ್ರೇ ಮಾರ್ಕೆಟಲ್ಲಿ ಪ್ರೀಮಿಯಂ ಎಷ್ಟು ನಡೀತಿದೆ, ಇದೆಲ್ಲವನ್ನು ಕೂಡ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ IPOನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೋಡ್ಬೋದು, ಲೇಟ್ ರೆವೆನ್ಯೂಸ್ ಟೆಕ್ನಾಲಜಿ ಲಿಮಿಟೆಡ್ ಅಥವಾ ಶಾರ್ಟ್ ಆಗಿ ಐಕ್ಸಿಗೋ ಅಂತ ಕರೀತಾರೆ ಕಂಪನಿಯ ಹೆಸರನ್ನ. ಇಲ್ಲೂ ಕೂಡ ನೋಡ್ಬೋದು ಲೋಗೋ. ಈ ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ ನೋಡ್ಬೋದು, Le Travenues Technology Limited was founded in 2006. ಅಂದ್ರೆ 2006ರಲ್ಲಿ ಶುರುವಾಗಿರುವಂತಹ ಕಂಪನಿ. ಇದು ಒಂದು ಟ್ರಾವೆಲಿಂಗ್ ಏಜೆನ್ಸಿ. ಅದರಲ್ಲೂ ನೀವು ಇಲ್ಲಿ ನೋಡಬಹುದು ಆನ್ಲೈನ್ ಟ್ರಾವೆಲ್ ಏಜೆನ್ಸಿ OTA. ಈ ಕಂಪನಿ ಯಾವ್ಯಾವ ಸರ್ವಿಸಸ್ ಅನ್ನ ಕೊಡುತ್ತೆ ಅಂತ ನೋಡಬಹುದು. ಟ್ರೈನ್ ಬುಕ್ಕಿಂಗ್ ಆಗ್ಬೋದು, flight booking, even bus tickets ಅನ್ನು ಕೂಡ ಬುಕ್ ಮಾಡಬಹುದು. ನಂತರ ಹೋಟೆಲ್ಸ್ ಕೂಡ ಬುಕ್ ಮಾಡಬಹುದು ಥ್ರೂ OTA platforms, ಅಂದ್ರೆ online travel agency platform. So brand name ನಾವು ಆವಾಗಲೇ ನೋಡಿದಾಗೆ ಐಕ್ಸಿಗೋ. ಹಾಗೆ ಇನ್ನು ಕೆಲವೊಂದು ಸರ್ವಿಸಸ್ ನೋಡಬಹುದು. PNR status ನೋಡೋದಾಗ್ಬೋದು, confirmation predictions, train seat availability alerts, train running status updates and delay predictions, alternative route and transportation planning, flight status updates, automated web check in, bus running status, price and availability alerts, deal discovery, destination content, personalised recommendation, instant fare alerts for flights, AI based travel planning services and automated customer support. ಇದಿಷ್ಟು ಸರ್ವಿಸಸ್ ಅನ್ನ ಕಂಪನಿ ತನ್ನ ಕಸ್ಟಮರ್ಸ್ಗೆ ಪ್ರೊವೈಡ್ ಮಾಡುತ್ತೆ. ಇದಿಷ್ಟು ಕಂಪನಿ ಹಾಗೂ ಕಂಪನಿಯ ಸರ್ವಿಸಸ್ಗೆ ಸಂಬಂಧಪಟ್ಟಂತ ಮಾಹಿತಿ ಆಯ್ತು. ಅಂದ್ರೆ ಇದೊಂದು travel agency, online travel agency. ಇದರಲ್ಲಿ ಬಸ್ ನಿಂದ ಹಿಡಿದು ಫ್ಲೈಟ್ ವರೆಗೂ ಟಿಕೆಟ್ ಬುಕ್ ಮಾಡಬಹುದು, ಇವನ್ ಹೋಟೆಲ್ಸ್ ಕೂಡ. ಅದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ. ನಂತರ ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಇದು 9 ತಿಂಗಳ ಡೇಟಾ ಇದೆ. ಹಾಗಾಗಿ ನಾವು ಈ ಮೂರನ್ನ ಕಾನ್ಸಂಟ್ರೇಟ್ ಮಾಡೋಣ. ಇದು ಪೂರ್ತಿ 1 ಇಯರ್ ಡೇಟಾ ಇಲ್ಲ, ಬರೀ 3 ಕ್ವಾರ್ಟರ್ ಮಾತ್ರ ಇದೆ. ಇಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ರೆವೆನ್ಯೂ ವೈಸ್ ನೋಡಬಹುದು, 138 ಇಂದ ಶುರುವಾಗಿ 384, ಈಗ 517 ಗೆ ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ 3 ಕ್ವಾರ್ಟರ್ ಅಲ್ಲಿ ಈಗಾಗಲೇ 497 ಕೋಟಿ ಗಳಿಸಿದೆ ಕೂಡ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನಂತರ ಪ್ಯಾಟ್ ಕೂಡ ನೋಡಬಹುದು, 7.5 ಕೋಟಿ, ಮತ್ತೆ 2022ರಲ್ಲಿ ಮೈನಸ್ ಇತ್ತು. ನಂತರ ಈಗ 23 ಕೋಟಿ ಪ್ರಾಫಿಟ್ ಇದೆ. ಹಾಗೆ ಲಾಸ್ಟ್ 9 ಮಂತ್ಸ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, 65 ಕೋಟಿ ಪ್ರಾಫಿಟ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಲಾಸ್ಟ್ 9 ಮಂತ್ಸ್ ಅಲ್ಲೂ ಕೂಡ. ನಂತರ ರಿಸರ್ವ್ಸ್ ನೋಡಬಹುದು, ಮುಂಚೆ ಮೈನಸ್ ಅಲ್ಲಿ ಇತ್ತು, ನಂತರ ಈಗ ಪ್ಲಸ್ ಅಲ್ಲಿ ಇದೆ. ಬಾರೋಯಿಂಗ್ಸ್ ಕೂಡ ಇದೆ ಕಂಪನಿಯಲ್ಲಿ. ಎಸ್ಪೆಷಲಿ 2023 ಚೆಕ್ ಮಾಡಿದ್ರೆ ಕಡಿಮೆ ಆಗಿತ್ತು, 14, 2 ಹಾಗೆ 50 ಲಕ್ಷಕ್ಕೆ ಬಂದಿತ್ತು. ಈಗ ಸ್ವಲ್ಪ ಜಾಸ್ತಿ ಕೂಡ ಆಗಿದೆ. ಅಂದ್ರೆ ಈ ವರ್ಷದಲ್ಲಿ ಸ್ವಲ್ಪ ಸಾಲವನ್ನ ತಗೊಂಡಿದೆ ಕಂಪನಿ. ಇದಿಷ್ಟು ಕಂಪನಿಯ ಫೈನಾನ್ಷಿಯಲ್ಸ್ ಆಯ್ತು. ಓವರ್ ಆಲ್ ಬಿಸ್ನೆಸ್ ವೈಸ್ ಖಂಡಿತ ಕಂಪನಿಯಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ. ಅದನ್ನ ನಾವು ರೆವಿನ್ಯೂನಲ್ಲೂ ನೋಡಬಹುದು, ಹಾಗೆ ಪ್ಯಾಟ್ ಅಲ್ಲೂ ಕೂಡ ನೋಡಬಹುದು. ಹಾಗೆ ಕಂಪನಿ IPO ತರ್ತಿರೋ ಅಂತ ಉದ್ದೇಶ ಏನು, ಅದರ ಅಬ್ಜೆಕ್ಟಿವ್ಸ್ ಏನು ಅಂತ ನೋಡೋದಾದ್ರೆ, part funding working capital requirements of the company, ಅಂದ್ರೆ ಕಂಪನಿಯ ವರ್ಕಿಂಗ್ ಕ್ಯಾಪಿಟಲ್ಸ್ ಫಂಡಿಂಗ್ ಅಂತ ಹೇಳ್ತಿದೆ. ಹಾಗೆ investments in cloud infrastructure and technology, ಇದು ಕೂಡ ಕಂಪನಿಯ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಕ್ಲೌಡ್ ಬೇಸ್ಡ್ ಇನ್ಫ್ರಾ ಅಂಡ್ ಟೆಕ್ನಾಲಜಿಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಫಂಡ್ ಅವಶ್ಯಕತೆ ಇದೆ. ಅದಕ್ಕಾಗಿ. ನಂತರ funding inorganic growth through unidentified acquisitions and other strategic initiatives and general corporate purposes. So company ಬೇರೆ ಬಿಸ್ನೆಸ್ಗೆ ಕೂಡ ಇಳಿಯುವಂತ ಸಾಧ್ಯತೆಗಳಿದೆ. ಅಂದ್ರೆ ಇನಾರ್ಗಾನಿಕ್ ಗ್ರೋತ್ ಬಗ್ಗೆ ಅಕ್ವಿಸೇಷನ್ಸ್ ಕೂಡ ಮಾಡುವಂತಹ ಉದ್ದೇಶವನ್ನ ಇಟ್ಕೊಂಡಿದೆ. ಆಕ್ಚುಲಿ ಕೆಲವು ಸಲ ಈ ಇನಾರ್ಗ್ಯಾನಿಕ್ ಅಕ್ವಿಸೇಷನ್ಸ್ ಕಂಪನಿಗೆ ಬರ್ಡನ್ ಆಗ್ಬಿಡ್ತವೆ, ಕೆಲವು ಸಲ ಅಡ್ವಾಂಟೇಜ್ ಕೂಡ ಆಗ್ಬಿಡ್ತವೆ. ಇದನ್ನ ನಾವು ಈಗಲೇ ಹಿಂಗೆ ಆಗ್ಬೋದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತಂದ್ರೆ ಕಂಪನಿ ಅದನ್ನ ಹೇಗೆ ಮ್ಯಾನೇಜ್ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದ್ರೆ ಇಲ್ಲಿ ಇನಾರ್ಗ್ಯಾನಿಕ್, ಆರ್ಗ್ಯಾನಿಕ್ ಗ್ರೋತ್ ಅಂತಂದ್ರೆ, ಫಾರ್ ಎಕ್ಸಾಂಪಲ್, ಈ company travel agency. So travel ಏಜೆನ್ಸಿಗೆ ಸಂಬಂಧಪಟ್ಟಂತ, ಅದಕ್ಕೆ ರಿಲೇಟೆಡ್ ಆಗಿರುವಂತ ಬಿಸ್ನೆಸಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದು ಆರ್ಗ್ಯಾನಿಕ್ ಗ್ರೋತ್ ಆಗುತ್ತೆ. ಸೊ ಇನಾರ್ಗ್ಯಾನಿಕ್ ಅಂತಂದ್ರೆ ಟ್ರಾವೆಲ್ ಏಜೆನ್ಸಿಗೆ ಸಂಬಂಧಪಟ್ಟಿಲ್ದಿರುವಂತ ಬಿಸ್ನೆಸ್ಗಳು. ಫಾರ್ ಎಕ್ಸಾಂಪಲ್, ಇದೊಂದು ಟ್ರಾವೆಲ್ ಏಜೆನ್ಸಿ, ಹೋಗಿ ರಿಟೇಲ್ ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದು ಇನಾರ್ಗ್ಯಾನಿಕ್. ಸೊ ಕಂಪನಿ ಹೋಗ್ತಿರೋ ದಾರಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದ್ರೆ ಅದೇ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಅದು ಆರ್ಗ್ಯಾನಿಕ್. ಪಕ್ಕದ ದಾರಿಗೆ ಹೋಗಿ ಬೇರೆ ಬಿಸ್ನೆಸ್ ಇನ್ವೆಸ್ಟ್ ಮಾಡಿದ್ರೆ ಅದು ಇನ್ಆರ್ಗ್ಯಾನಿಕ್. ಇದು ಈ ಎರಡರ ಮಧ್ಯೆ ಇರುವಂತ ಡಿಫರೆನ್ಸ್. ಕೆಲವು ಸಲ ಇನ್ಆರ್ಗ್ಯಾನಿಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಾಗ ಸಕ್ಸಸ್ ರೇಟ್ ಕಡಿಮೆ ಇರುತ್ತೆ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಕಂಪನಿ ಯಾವ ಬಿಸ್ನೆಸ್ ಇಳಿಯುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾವು ಅಡ್ವಾನ್ಸ್ ಆಗಿ ಖಂಡಿತ ಏನು ಹೇಳಲಿಕ್ಕೆ ಆಗೋದಿಲ್ಲ. ಮೇ ಬಿ ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಈಗಾಗಲೇ ಕೆಲವು ಪ್ಲಾನ್ಸ್ ಇದ್ದೇ ಇರುತ್ತೆ. ಅದಕ್ಕಾಗಿನೇ ಅಬ್ಜೆಕ್ಟಿವ್ಸ್ ಅಲ್ಲಿ ಈ ಪಾಯಿಂಟ್ ಅನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಅಪ್ಡೇಟ್ ಬಂದ್ರೆ ಗೊತ್ತಾಗುತ್ತೆ ನಮಗೆ, ಆಗ ತಿಳ್ಕೊಳ್ಳೋಣ. ನಂತರ ನಾವು IPO ಡೀಟೇಲ್ಸ್ಗೆ ಬಂದ್ರೆ, ಜೂನ್ 10ನೇ ತಾರೀಕು ಅಂದ್ರೆ ಸೋಮವಾರದಿಂದ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ 12ನೇ ತಾರೀಕು. Face value ₹1 per share ಇದೆ. ಅಂದ್ರೆ ಮುಂದೆ ಯಾವುದೇ ರೀತಿಯ ಸ್ಟಾಕ್ ಸ್ಪ್ಲಿಟ್ ಇರೋದಿಲ್ಲ, ಯಾಕಂದ್ರೆ ₹1 ಇರೋದ್ರಿಂದ. ನಂತರ ಪ್ರೈಸ್ ಬ್ಯಾಂಡ್ 88ರಿಂದ 93 ರೂಪಾಯಿ ಇದೆ. Lot size 161 shares. Total issue size ಬಂದು 740 ಕೋಟಿ. ಟೋಟಲ್ 7,95,80,900 ಶೇರ್ಗಳನ್ನ ಇಶ್ಯೂ ಮಾಡ್ತಾ ಇದೆ. ಅದರಲ್ಲಿ ಫ್ರೆಶ್ ಇಶ್ಯೂ ಬಂದು 120 ಕೋಟಿ, ಇನ್ನು ಉಳಿದಂತೆ 620 ಕೋಟಿ OFS ಇದೆ. ಅಂದ್ರೆ ಫ್ರೆಶ್ ಇಶ್ಯೂ ಅಲ್ಲಿ ಬರುವಂತ 120 ಕೋಟಿ ಕಂಪನಿಗೆ ಹೋಗುತ್ತೆ ಅಮೌಂಟ್. ಇದು ಈಗಾಗಲೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನು ಸೇಲ್ ಮಾಡ್ತಿದ್ದಾರೆ. ಸೊ ಅದು ಆ ಇನ್ವೆಸ್ಟರ್ ಗಳಿಗೆ ಹೋಗುತ್ತೆ, ಕಂಪನಿಗೆ ಹೋಗೋದಿಲ್ಲ. ನಂತರ book built issue NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ QIB 75% reservation ಇದೆ. ರಿಟೇಲ್ ಗೆ ಬರೀ 10% ಮಾತ್ರ ರಿಸರ್ವ್ ಮಾಡಿದ್ದಾರೆ. ಇದೊಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಚಾನ್ಸಸ್ ಕಮ್ಮಿ ಅಲಾಟ್ ಆಗುವಂತದ್ದು ರಿಟೇಲ್ ಇನ್ವೆಸ್ಟರ್ಸ್ಗೆ, ಯಾಕಂದ್ರೆ ಜಸ್ಟ್ 10% ಮಾತ್ರ ರಿಸರ್ವ್ ಮಾಡಿದ್ದಾರೆ. ಹಾಗೆ HNIಗೆ 15% ಇದೆ. ನಂತರ ಟೆಂಟೇಟಿವ್ ಟೈಮ್ ಲೈನ್ಗೆ ಬಂದ್ರೆ 10ಕ್ಕೆ ಓಪನ್ ಆಗುತ್ತೆ, 12ಕ್ಕೆ ಕ್ಲೋಸ್ ಆಗುತ್ತೆ. 13ನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ. ರೀಫಂಡ್ಸ್ 14ನೇ ತಾರೀಕಿಂದ ಶುರು ಆಗುತ್ತೆ. ಅಲಾಟ್ ಆದವರಿಗೆ 14ನೇ ತಾರೀಕು ಡಿಮ್ಯಾಟ್ ಅಕೌಂಟ್ಗೆ ಬರುತ್ತೆ. ಲಿಸ್ಟಿಂಗ್ ಡೇಟ್ 18 ಇರುತ್ತೆ. ಸೊ ನಂತರ ಲಾಟ್ ಸೈಜ್ ನೋಡಬಹುದು. ಒನ್ ಲಾಟ್ ಮಿನಿಮಮ್ ಅಪ್ಲೈ ಮಾಡಬೇಕು. 161 ಶೇರ್ಸ್, ₹14,973 ಬೇಕಾಗುತ್ತೆ ಒಂದ್ ಲಾಟ್ಗೆ. ಮ್ಯಾಕ್ಸಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ 13 ಲಾಟ್ ಅಪ್ಲೈ ಮಾಡಬಹುದು. 2093 ಶೇರ್ಸ್, 1,94,649 ಬೇಕಾಗುತ್ತೆ.
ನಂತರ SHNI ಅಲ್ಲಿ 14 ಲಾಟ್, ಹಾಗೆ ಮ್ಯಾಕ್ಸಿಮಮ್ 66 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ನಂತರ BHNI ಅಲ್ಲಿ 67 ಲಾಟ್ ಅಪ್ಲೈ ಮಾಡ್ಬೋದು, 10 ಲಕ್ಷ ಬೇಕಾಗುತ್ತೆ. ಇದಿಷ್ಟು ಕಂಪನಿಗೆ ಸಂಬಂಧಪಟ್ಟಂತ ಹಾಗೂ ಈ IPO ಗೆ ಸಂಬಂಧಪಟ್ಟಂತ ಮಾಹಿತಿ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದೇ IPO ನ ನಾನು ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡೋದಿಲ್ಲ ಅಂತ. ಏನೋ ನಾವು ಹೋಗೋದಾದ್ರೆ ಶಾರ್ಟ್ ಟರ್ಮ್ ಗೇನ್ ಅಥವಾ ಲಿಸ್ಟಿಂಗ್ ಗೇನ್ ಎಷ್ಟಾಗ್ಬೋದು ಅದ್ರ ಮೇಲೆ ನಾವು ಡಿಪೆಂಡ್ ಆಗ್ಬೇಕಾಗತ್ತೆ. ಯಾಕೆಂದ್ರೆ ಈ ಆನ್ಲೈನ್ ಪ್ಲಾಟ್ಫಾರ್ಮ್ ಬಿಸ್ನೆಸ್ ಮಾಡುವಂತ ಕಂಪನಿಗಳು ಹಲವಾರಿದ್ದಾವೆ. ಸಾಕಷ್ಟು ಕಂಪನಿಗಳು ಲಾಸ್ ಮೇಕಿಂಗ್ ಕಂಪನಿ, ಕೆಲವು ಪ್ರಾಫಿಟಬಲ್ ಇದಾವೆ. ಇದು ಕೂಡ ಅದರಲ್ಲಿ ಒಂದು. ಯಾಕಂದ್ರೆ ಪ್ರಾಫಿಟಬಲ್ ಇದೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಅದೊಂದು ಪಾಸಿಟಿವ್ ಪಾಯಿಂಟ್ ಅಂತ ಅನ್ಕೊಳ್ಬಹುದು. ಸ್ಟಿಲ್ ಲಾಂಗ್ ಟರ್ಮ್ಗೆ ಅಂತ ನಾನು ಕನ್ಸಿಡರ್ ಮಾಡೋದಿಲ್ಲ. ಬಟ್ ಲಿಸ್ಟಿಂಗ್ ಗೇನ್ಗೆ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗ್ರೇ ಮಾರ್ಕೆಟ್ ಅಲ್ಲಿ ಏನಾದರೂ ಟ್ರೇಡಿಂಗ್ ಆಗ್ತಿದ್ಯಾ, ಆಗ್ತಾ ಇದ್ರೆ ಎಷ್ಟಿದೆ ಅಂತ ನೋಡೋದಾದ್ರೆ ಗೆಳೆಯರು ನೋಡಬಹುದು, ಇವತ್ತು ಅರೌಂಡ್ 2 ಗಂಟೆ ಸುಮಾರಿಗೆ ಅಪ್ಡೇಟ್ ಆಗಿದೆ. ಇದು 25 ರೂಪಾಯಿ ಟ್ರೇಡ್ ಆಗ್ತಿದೆ ಗ್ರೇ ಮಾರ್ಕೆಟ್ ಅಲ್ಲಿ. ಅಂದ್ರೆ ಇಶ್ಯೂ ಪ್ರೈಸ್ ಅಪ್ಪರ್ ಬ್ಯಾಂಡ್ 93 ರೂಪಾಯಿ ಇದೆ, ಪ್ಲಸ್ 25 ಅಂದ್ರೆ 118ಕ್ಕೆ ಲಿಸ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. So as of now around 27% grey market premium ಇದೆ. ಇದು ಬದಲಾಗ್ತಾ ಇರುತ್ತೆ. 27% ಇರೋದು 30ನೂ ಆಗ್ಬೋದು, 40ನೂ ಆಗ್ಬೋದು, 15 ಆಗ್ಬೋದು. ಅಟ್ the same time 25 ಆಗ್ಬೋದು, 20 ಆಗ್ಬೋದು, ಅಥವಾ 0 ಕೂಡ ಆಗ್ಬೋದು. ಆ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಆಸ್ ಎ ಇಂಡಿಕೇಟರ್ ಆಗಿ ನೋಡ್ಕೊಳ್ಬಹುದು, ಬಿಟ್ರೆ ಹಿಂಗೆ ಲಿಸ್ಟ್ ಆಗುತ್ತೆ ಅಂತ ಎಕ್ಸಾಕ್ಟ್ ಅಂದ್ಕೊಳಕ್ ಆಗೋದಿಲ್ಲ. But most of the time ಏನಾಗುತ್ತೆ, ನಿಯರ್ ಬೈ ಆಚೆ ಈಚೆ ಲಿಸ್ಟ್ ಆಗುತ್ತೆ. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾನು ಯಾವುದೇ ಒಂದು IPO ಗೆ ಅಪ್ಲೈ ಮಾಡಬೇಕು ಅಂತಂದ್ರೆ ಅಟ್ಲೀಸ್ಟ್ ಮಿನಿಮಮ್ 25% ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಯಾಕೆ ಅಂತಂದ್ರೆ ಅಲ್ಲಿ ಲಿಸ್ಟಿಂಗ್ ಆಗ್ಲಿಕ್ಕೆ ಒಂದ್ ವಾರ ಟೈಮ್ ಇರುತ್ತೆ, 10ರಿಂದ 18ರವರೆಗೂ. In between market condition negative ಆದ್ರೆ ಅಂತ ಸಮಯದಲ್ಲಿ ಇರೋಂತ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೂಡ ವೈಪ್ ಔಟ್ ಆಗುವಂತ ಚಾನ್ಸಸ್ ಇರುತ್ತೆ, ಝೀರೋ ಆಗ್ಬೋದು. ಅಟ್ಲೀಸ್ಟ್ 25% ಅಥವಾ ಅದಕ್ಕಿಂತ ಜಾಸ್ತಿ ಇದ್ದಾಗ ಝೀರೋ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಬಟ್ ಝೀರೋ ಆಗಲ್ಲ ಅಂತ ಏನಲ್ಲ, ಅದಕ್ಕೂ ಕೂಡ ಕನ್ಫರ್ಮೇಶನ್ ಏನಿಲ್ಲ, ಆಗಬಹುದು, ಆಗೋ ಚಾನ್ಸಸ್ ಇರುತ್ತೆ. ಬಟ್ ಅಂತ ಚಾನ್ಸಸ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಅಪ್ಲೈ ಮಾಡೋದಕ್ಕೆ ಮುಂಚೆ ಅಟ್ಲೀಸ್ಟ್ ಅಬೌವ್ 25% ಇರಬೇಕು ಅಂತ ಅಂದ್ಕೊಳ್ತೀನಿ. ಇದು ನಾನೇ ನನಗೆ ಹಾಕೊಂಡಿರುವಂತ ಕಂಡೀಷನ್ ಅಷ್ಟೇ, ಇದೇನು ಎಲ್ಲೋ ಬರ್ದಿಟ್ಟಿರೋ ರೂಲ್ ಅಲ್ಲ, ಯಾರೋ ಅಥವಾ ಯಾವ್ದೋ ಬುಕ್ ಅಲ್ಲಿ ಬರ್ದಿರೋ ಅಂತದ್ದಲ್ಲ. ಸೊ ನನಗೆ ನಾನೇ ಹಾಕೊಂಡಿರುವಂತ ಒಂದು ರಿಸ್ಟ್ರಿಕ್ಷನ್ ಅಂತಾನೆ ಹೇಳ್ಬೋದು. ಕೆಲವು ಸಲ 5-10% ಗೆ ಲಿಸ್ಟ್ ಆಗ್ತವೆ, ಕೆಲವು ಸಲ 30, 40, 50, 100% ವರೆಗೂ ಲಿಸ್ಟ್ ಆದಂತ ಸ್ಟಾಕ್ ಗಳಿದಾವೆ. ಜೊತೆಗೆ ತುಂಬಾ ಜನ ಕಂಪ್ಲೇಂಟ್ ಏನಂತಂದ್ರೆ, ನಾವೆಲ್ಲ IPO apply ಮಾಡ್ತೀನಿ ಆದ್ರೆ ಅಲಾಟ್ ಆಗೋಲ್ಲ ಅನ್ನೋದು. ಖಂಡಿತ ಇದನ್ನ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಇದು ಲಾಟ್ರಿ ಬೇಸಿಸ್ ಅಲ್ಲಿ ನಡೆಯೋದ್ರಿಂದ ಸಿಸ್ಟಮ್ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಇನ್ ಕೇಸ್ ಅಲಾಟ್ ಆಯ್ತಾ ನಾವು ಲಕ್ಕಿ ಅಂತಾನೆ ಅಂದ್ಕೊಳ್ಬೇಕು, ಅಲಾಟ್ ಆಗಿಲ್ವಾ ಜಸ್ಟ್ ಪ್ರಯತ್ನ ಕಂಟಿನ್ಯೂ ಮಾಡ್ಬೇಕು. ಹಾಗೆ ತುಂಬಾ ಜನ ಲಿಸ್ಟಿಂಗ್ ಡೇ ಸ್ಟ್ರಾಟಜಿ ಏನು ಅಂತ ಕೇಳ್ತೀರಿ. ನಾನು ಹಿಂದೆ ಸಾಕಷ್ಟು ಸಲ ಹೇಳಿದೀನಿ. ನನಗೇನಾದ್ರೂ ಸ್ಟಾಕ್ ಪ್ರೈಸ್ ಮೊಮೆಂಟಮ್ ಅಲ್ಲಿ ಸ್ಟ್ರಾಂಗ್ ಮೊಮೆಂಟಮ್ ಕಂಡು ಬರ್ತಿದೆ, ಮೇಲೆ ಹೋಗ್ಬೋದು ಅನ್ಸಿದ್ರೆ ಅಂತ ಸಮಯದಲ್ಲಿ ಒಂದೆರಡು ದಿನ ಹೋಲ್ಡ್ ಮಾಡ್ತೀನಿ. ಇಲ್ಲ ನಾರ್ಮಲ್ ಲಿಸ್ಟಿಂಗ್ ಆಯ್ತು, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ ಅಂದ್ರೆ ಅಂತ ಕಡೆ ನಾನು ಪ್ರಾಫಿಟ್ ಬುಕ್ ಮಾಡ್ತೀನಿ. ಇನ್ನು ಕೆಲವು ಸಲ ಪಾರ್ಷಿಯಲ್ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ತೀನಿ. ಅಂದ್ರೆ ನನ್ನ ಇನ್ವೆಸ್ಟ್ಮೆಂಟ್ ಏನಿದೆ, ಫಾರ್ ಎಕ್ಸಾಂಪಲ್ ನಾವು ಒಂದ್ ಲಾಟ್ ಅಪ್ಲೈ ಮಾಡಿದ್ವಿ, ಒಂದ್ ಲಾಟ್ ಅಲಾಟ್ ಆಗಿದೆ ಅಂದ್ಕೊಳ್ಳಿ. ಸೊ ನನ್ನ ಇನ್ವೆಸ್ಟ್ಮೆಂಟ್ 15,000. ಸೊ 15,000 ವರ್ತ್ ಆಫ್ ಶೇರ್ಸ್ ಅನ್ನ ಸೆಲ್ ಮಾಡಿ ಉಳಿದ ಶೇರ್ಗಳನ್ನ ಇಟ್ಕೊಳ್ಳೋದು. ಫಾರ್ ಎಕ್ಸಾಂಪಲ್ 100 ಶೇರ್ಗಳು ಇತ್ತು, ಒಂದ್ ಲಾಟಲ್ಲಿ ಅಂತಂದ್ರೆ ನನಗೊಂದು 70 ಶೇರ್ ಮಾರಿದ್ರೆ 15,000 ಬರುತ್ತೆ ಅಂದ್ರೆ 70 ಶೇರ್ಗಳನ್ನ ಮಾರಿ 15,000 ತಗೊಂಡು ಇನ್ನು ಉಳಿದ 30 ಶೇರ್ಗಳನ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಈ ರೀತಿ ಸ್ಟ್ರಾಟಜಿಯನ್ನು ಕೂಡ ನಾನು ಮಾಡ್ತೀನಿ. So purely depends on market condition ಅಷ್ಟೇ. ಸೊ ಬೆಟರ್ ಐಡಿಯಾ ಅಂದ್ರೆ ಪಾರ್ಷಿಯಲ್ ಪ್ರಾಫಿಟ್ ಬುಕ್ ಮಾಡೋದು. ನಮ್ಮ ಬೇಸಿಕ್ ಇನ್ವೆಸ್ಟ್ಮೆಂಟ್ ಏನಿರುತ್ತೆ ಅಷ್ಟನ್ನ ಬುಕ್ ಮಾಡಿ ಉಳಿದಂತ ಹೋಲ್ಡಿಂಗ್ ಅನ್ನ ಬೇಕಿದ್ರೆ ಹಂಗೆ ಬಿಡಬಹುದು. ಈ ರೀತಿ ಸ್ಟ್ರಾಟಜಿಯನ್ನು ಕೂಡ ಬಳಸಬಹುದು. ಹಾಗೆ ಈ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಪ್ರತಿದಿನ ಕೂಡ ಬದಲಾಗ್ತಾ ಇರುತ್ತೆ. ಇದನ್ನ ನೀವು ಸೋಮವಾರ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಂತರ ಅಪ್ಲೈ ಮಾಡ್ಬೋದಾ ಬಿಡ್ಬೋದಾ ಡಿಸೈಡ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.